ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ ಏನು ಯೋಚನೆ ಮಾಡ್ತಾಯಿದ್ರು, ನಿಮ್ಮ ವ್ಯಕ್ತಿಯ ತಡರಾತ್ರಿಯ ಭಾವನೆಗಳ, ರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಮಾಡ್ತಿದ್ರು, ಅಥವಾ ಅವ್ರಿಗೆ ಓವರಾಲಾಗಿ ಏನು ಮಾಡ್ತಿದ್ರ, ಅವರು ಬೇರೆ ಏನಿರ್ತಾವಲ್ಲ ನಿಮ್ಮ ಬಿಟ್ಟರೆ ಬೇರೆ ಏನೇನು ಯೋಚನೆ ಇರ್ತಾವೆ, ಎಲ್ಲನೂ ಏನು ಯೋಚನೆ ಮಾಡ್ತಿದ್ರು ಅಂತ ನೋಡೋಣ ಅಂತ. ಓಕೆ, ಏನಾದರೂ ಗೈಡೆನ್ಸ್ ಬರ್ತದ ನೋಡೋಣ, ಹಿಡನ್ ಫೀಲಿಂಗ್ಸ್ ಇದ್ರೆ ನೋಡೋಣ, ಗೈಡೆನ್ಸ್ ನೋಡೋಣ ಅಂತ. Welcome to my channel Awaken Tarot with Nikitha. Nikitha Tarot, Nikitha Tarot S M R, tarot card reading Kannada, tarot reading Kannada, Kannada tarot reading, today tarot Kannada reading, love reading, tarot Kannada reading, relationship tarot, okay, relationship tarot Kannada, no no contact, third party, current feelings, next forty eight hours, ಎಲ್ಲರೂ ಏನಾರು ಹುಡ್ಕಾಕದಿದ್ರೆ you are in right place. ನಿಮಗೆಲ್ಲ ಇಲ್ಲಿ ಸಿಗ್ತಾ ಐತಿ. ಸೊ ಯಾವ ವ್ಯಕ್ತಿ ಬಗ್ಗೆ ನೀವು ಭಾಳ ಯೋಚನೆ ಮಾಡ್ತಿದ್ದೀರಿ, ಯಾವ ವ್ಯಕ್ತಿ ಬಗ್ಗೆ ನೀವು ಪ್ರೀತಿ ಮಾಡ್ತಿದ್ದೀರಿ, ಅವ್ರ ಬಗ್ಗೆ ನೀವು twenty bar four twenty four into seven ಏನು ಯೋಚನೆ ಮಾಡ್ತಿದ್ರಿ, ಆ ವ್ಯಕ್ತಿ ನಿನ್ನೆ ರಾತ್ರಿ ಏನು ಯೋಚನೆ ಮಾಡಕತ್ತಿದ್ರೆ ಅಂಥ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಓಕೆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ಮತ್ತು ರಿಟರ್ನ್ ವ್ಯೂವರ್ಸ್ಗೆ, ದಿನ ರೆಗ್ಯುಲರ್ ನೋಡ್ತಿರೋರಿಗೆ ಎಲ್ಲರಿಗೂ thank you. Okay, thank you for your love and support. Like ಮಾಡಿ, ಶೇರ್ ಮಾಡಿ, ಕ ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಓಕೆ, ಕಮೆಂಟ್ ಮಾಡೋ ಮುಂದೆ ನಿಮಗೆ ಏನು ಬೇಕು ಅದನ್ನು ನೀವು ಅಲ್ಲಿ ಬರಿಬೇಕು, ಅದು ಮ್ಯಾನಿಫೆಸ್ಟ್ ಆಗ್ತೈತಿ. ಬೈಯೋದು, ಎದುರಿಗಿರೋ ವ್ಯಕ್ತಿನ ನೀವು ಕೆಟ್ಟದಾಗಿ ನೀವು ಪ್ರೊಜೆಕ್ಟ್ ಮಾಡೋದು, ವಾಪಸ್ ಅದ ಬರ್ತೈತಿ ನಿಮ್ಮ ಜೀವನದಾಗ. ಓಕೆ, ಇದ ವ್ಯಕ್ತಿಯಿಂದಲ್ಲ ನಿಮ್ಮ ಜೀವನದಾಗ ಅದೇ ಬರೋದು. ಇನ್ನೊಬ್ರು ಯಾರೋ ಬರ್ತಾರ, ಅವರು ನಿಮ್ಗೆ ರಿಜೆಕ್ಟ್ ಮಾಡಿ ಹೋಕಾರ, ಇನ್ನೊಬ್ರು ಯಾರೋ ಬರ್ತಾರ ಮತ್ತು ಮನಸ್ಸು ನೋವು ಮಾಡಿ ಹೋಕಾರ. ಸೊ ಅದು ಬೇಡ ನಮ್ಗೆ ಅಂತಂದ್ರೆ ನಿಮ್ಗೆ ಏನು ಒಳ್ಳೇದು ಬೇಕೋ ಅದನ್ನು ಬರೀರಿ. ನನ್ನ ಜೀವನಕ್ಕೆ ಒಂದು ಪ್ರೀತಿ ಬೇಕ್ರಿ, I claim love, I claim trust, I claim compatibility, ಹಿಂಗೆ ನಿಮ್ಗೆ ಏನು ಬೇಕಲ್ಲ ಆ ವರ್ಡ್ಸನ್ನ ಅಲ್ಲಿ ಬರೀರಿ. ಸೊ ನೆಕ್ಸ್ಟ್ ಸಾರಿ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡಾಕತ್ತಿದ್ರ ಅಂತ ನೋಡೋಣ ಅಂತ. ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ, ಮತ್ತು ಅದನ್ನು ಬಿಟ್ಟು ಬೇರೆ ಏನಾರು, ನಿಮ್ಮನ್ನು ಬಿಟ್ಟು ಬೇರೆ ಏನಾರು ಯೋಚನೆ ಮಾಡಾಕತ್ತಿದ್ರ, ಯಾಕಂದ್ರೆ ಅದೊಂದೇ ಇರಂಗಿಲ್ಲ ಎಲ್ಲರಿಗೂ.
So the Emperor, uh, Eight of Wands in reverse, Three of Swords, Knight of Cups, the World. ಏನು ಬ್ರೇಕಪ್ ಮಾಡ್ಕೊಂಡಿರೋ, ಏನು ಜಗಳ ಮಾಡ್ಕೊಂಡಿರೋ ನೋಡ್ರಿ ಯಾರ್ಯಾರು. ಹ್ಞೂ ಎಷ್ಟು ಮಂದಿ ಮನಸ್ಸು ನೋವು ಮಾಡ್ಕೊಂಡಿರಿ ಇಲ್ಲೇ. Ten of Pentacles. So ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಕತ್ತಿದ್ರೆ, ಭಾಳ ಕಷ್ಟಪಟ್ಟು ಜೀವನದಾಗ ಮುಂದೆ ಬಂದಿರಿ ಅನಿಸ್ತತಿ. ಒಂದು ಸ್ಟೇಟಸ್ ಗಳಿಸ್ಕೊಂಡಿರಿ, ನಿಮ್ಮದೇ ಆದಂಥ ಒಂದು ಸ್ಥಾನಮಾನ ಎಲ್ಲ ಗಳಿಸ್ಕೊಂಡಿರಿ ಜೀವನದಾಗ. ನೀವು ಯಾ ಏನಾರ ಕೆಲಸ ಮಾಡ್ರಿ, ಎಲ್ಲರ ಇರಲಿ, ಓಕೆ. ನೀವು ಭಾಳ ಕಷ್ಟಪಟ್ಟಿರಿ ಜೀವನದಾಗ, ನಿಮ್ಗೆ ಅದೊಂದು ಒಂದು ಉನ್ನತ ಸ್ಥಾನ ಸಿಕ್ಕತ್ ನಿಮಗೆ. ಹಾಗಾಗಿ ಮೋಸ್ಟ್ಲಿ ನೀವು ಆ ಕಷ್ಟ ನೋಡಿರಲ್ಲ, ಎಲ್ಲ ಮಾಡಿರಿ, ಅವ್ರಿಗೆ ಅನಿಸ್ತತಿ ನಿನ್ನೆ ಯೋಚನೆ ಮಾಡಕತ್ತಿದ್ರೆ ನೀವು ಯಾಕೆ ಹಿಂಗೆ ಬಿಹೇವ್ ಮಾಡ್ತೀರಿ, ನೀವು ಯಾಕೆ ಇಷ್ಟು ಒಂಥರ ಸ್ಟ್ರಾಂಗ್ ಅದಿರಿ, ಅಥವಾ ನೀವು ಯಾಕೆ ಹಿಂಗೆ ನೇರದಿಟ್ಟ ನಿರಂತರ ಅದಿರಿ, ಇದ್ದಿದ್ದಂಗೆ ಹೇಳ್ತೀರಿ, ಸ್ವಲ್ಪ ಒರಟದಿರಿ ಯಾಕೆ ಅನಿಸ್ತದಂದ್ರೆ ಮೋಸ್ಟ್ಲಿ ನೀವು ಕಷ್ಟಪಟ್ಟಿರಿ ಜೀವನದಾಗ, ಹಾಂ ಅದು ಸ್ಥಾನ ಬಂದೈತಿ. ಹಾಗಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳಕ್ಕಾಗಿ ನೀವು ಸ್ವಲ್ಪ ಹಾರ್ಡ್ ಆಗಿರ್ಬೋದು, ಒಂದು ಸ್ವಲ್ಪ, ಬಟ್ ಮನಸ್ಸು ಮೃದು ಇರ್ತೈತಿ, ನೀವು ಹೇಳೋದು ಕರೆಕ್ಟ್ ಇರ್ತೈತಿ. ಅವ್ರಿಗೆ ನೆಕ್ಸ್ಟ್ ನಿನ್ನ ಬಗ್ಗೆ ನಿಮ್ಮ ಬಗ್ಗೆ ಹಿಂಗೆ ಯೋಚನೆ ಮಾಡಕತ್ತೀವಿ ನಾವು. You are like a king ಅಥವಾ you are like emperor. ನೀವು ಹೆಣ್ಣಾಗಲಿ ಗಂಡಾಗಲಿ ನೋ ಪ್ರಾಬ್ಲಮ್. ಅದೊಂದು ಸ್ಥಾನ ಇರ್ತದಲ್ಲ, ಅದು ಎನರ್ಜಿ ಇರ್ತದಲ್ಲ, ಅದೊಂದು ಕಿಂಗ್ ಎನರ್ಜಿ, ಎಂಪರರ್ ಎನರ್ಜಿ ತಿಳ್ಕೊಂಬಿಡ್ರಿ. ಕಿಂಗ್ ಅಲ್ಲ ಅದು, ಎಂಪರರ್, ಸಾಮ್ರಾಟನ ಎನರ್ಜಿ. ಅವ್ರಂದ್ರೆ ಎಲ್ಲಾನು ನನಗೆ ಎಲ್ಲರಿಗೂ ಒಳ್ಳೇದು ಬಯಸ್ತಿರ್ತಾರೆ. ಬಟ್ ಅವರು ಅಲ್ಲೊಂದು ಆಡಳಿತ ಮಾಡ್ಬೇಕಂದಾಗ ಅವ್ರು ಸ್ಟ್ರಿಕ್ಟ್ ಇರಲೇಬೇಕು. ಎಲ್ಲರ ಜೊತೆ ನಕ್ಕೊಂಡ್ ನಕ್ಕೊಂತಿದ್ರೆ ಅವ್ರು ರಾಜ ಅನ್ನಿಸ್ಕೊಳಂಗಿಲ್ಲ. ಅವರು ಸ್ಟ್ರಿಕ್ಟ್ ಇರ್ಬೇಕು, ಡಿಸಿಪ್ಲಿನ್ ಇರ್ಬೇಕು. ಸೊ ನಿಮ್ಮ ಜೀವನದಾಗ ನೀವು ಹಂಗದಿರಿ, ಯಾಕದಿರಿ ಅಂದ್ರೆ ನಿಮ್ಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಆ ರೀತಿ ನಿಮ್ಮನ್ನು ಯೋಚನೆ ಮಾಡ್ತಿದಾರೆ ನಿಮ್ಮ ಬಗ್ಗೆ. Very good. ನೀವು ಭಾಳ ಸ್ವಾಭಿಮಾನಿ ಅದಿರಿ ಅನಿಸ್ತೈತೆ ನೀವು. ಅದ ಈಗೋ ಅಂತ ತಿಳ್ಕೊಂತಾರೆ ಜನ, ಭಾಳ ಜನ. ನಿಮ್ ಭಾಳ ಸ್ವಾಭಿಮಾನಿ ಅದಿರಿ, ನೀವು ಹೇಳಿದ್ದ ಆಗ್ಬೇಕು ಕೆಲವೊಂದು ಸಲ. ಯಾಕಂದ್ರೆ ನಿಮಗೆ ಗೊತ್ತಿರ್ತದೆ ನಾ ಹೇಳ್ತಿರೋದು ಕರೆಕ್ಟ್ ಅಂತ, ಅಂತ ನಾ ಮಾಡ್ತಿರೋದು ಕರೆಕ್ಟ್ ಅಂತ ಗೊತ್ತು. ಎದುರಿಗಿರೋರಿಗೆ ಅದು ಅರ್ಥ ಮಾಡ್ಕೊಂತಾರ ಬಿಡ್ತಾರ, ನಿಮಗೆ ಬೇಕಾಗಿಲ್ಲ. ನಾ ಮಾಡ್ತಿರೋದು ಕರೆಕ್ಟ್, ನಾನು ನ್ಯಾಯದ ಪರನೇ ಇರ್ತಾನೆ, ಎಲ್ಲರಿಗೂ ಒಳ್ಳೇದೇ ಮಾಡ್ತಾನೆ. ನಿಮ್ಮ ನೀವಿರೋದು ಹಂಗದಿರಿ, ನೀವಿರೋದು ಹಂಗದಿರಲ್ಲ, ನಿಮ್ಮ ಜೀವನಾನ ನಿಮಗೆ ಹಂಗೆ ಕಲಿಸ್ಬಿಟ್ಟೈತಿ. ಅದು ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಅದ್ರ ಬಗ್ಗೆ ಭಾಳ ಯೋಚನೆ ಮಾಡ್ತಿದಾರೆ ನಿಮ್ಮ ಬಗ್ಗೆ ನಿನ್ನೆ ರಾತ್ರಿ. ಹಂಗೆ ನಿಮ್ಮ ನಿಮ್ಮ ಮ್ಯಾಗ ಪ್ರೀತಿ ಇಲ್ಲ, ನಂಗೆ ನಿಮ್ಮ ಮ್ಯಾಗ ಪ್ರೀತಿ ಐತಿ, ಓಕೆ, ಕಾಳಜಿನೂ ಐತಿ. ಹಾಂ, ಕೆಲವೊಂದು ಸಲ ಅವರಿಗೆ ಅನ್ನಿಸ್ಬೋದು ಯಾಕೆ ಇವ್ರು ಇಷ್ಟೊಂದು ಹಿಂಗೆ ರಫ್ ಟಫ್ ಅದಾರ ಅಂತಂದು. ಸೊ ಅವಾಗ ಅವ್ರಿಗೆ ಅರ್ಥ ಆಗ್ತೈತಿ ಯಾಕಂತಂದು. ಸೊ ಓವರಾಲ್ ಇದು ನಿಮ್ಮ ಅಂದ್ರೆ ನಿಮ್ಮ ರಿಲೇಷನ್ಶಿಪ್ ಓವರಾಲ್ ಅಲ್ಲ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ಅಂದ್ರೆ ಕಮ್ಯುನಿಕೇಷನ್ ಕಮ್ಮಿ ಆಗೈತೆ ಅನಿಸ್ತೈತಿ ಇಲ್ಲಿ. ಮಾತುಕತೆಗಳು ಕಮ್ಮಿ ಆಗ್ಯಾವು, ಅವಾಗಿನಂಗೆ ಮೆಸೇಜಸ್ ಜಾಸ್ತಿ ಜಾಸ್ತಿ ಪಾಸ್ ಆಗಾಕತ್ತಿಲ್ಲ, ಹ್ಞೂ ಕಾಲ್ಸ್ ಜಾಸ್ತಿ ಆಗಾಕತ್ತಿಲ್ಲ. ಎಲ್ಲೋ ದೂರ ಹೋಗ್ಬಿಟ್ರನ ನೀವು ನಿಮ್ಮ ಡಿಸ್ಟೆನ್ಸ್ ಆಗೈತಿ ಅಂತ ಅನ್ನಿಸ್ತಾ ಐತಿ ನಿಮ್ಮ ವ್ಯಕ್ತಿಗೆ ನಿನ್ನೆ ರಾತ್ರಿ.
ಇಲ್ಲಿ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಒಳಗೆ ಇರ್ಬೋದು ಬರೊಬ್ಬರು. ಅಂದ್ರೆ ನಿಮ್ಮ ವ್ಯಕ್ತಿ ನೀವು ಭಾಳ ದೂರ ದೂರ ಇರ್ಬೋದು, ಭಾಳ ದಿನ ಮಾತಾಡ್ದೇನೆ ಇರ್ಬೋದು. ಅವ್ರಿಗೆ ಅನಿಸ್ತತಿ ಅಂದ್ರೆ ನಿಮ್ಮ ಕಡೆ ಬರ್ಬೇಕಂತಂತಾರೆ ಅನಿಸ್ತತಿ, ಅದು ಆಗಾಕತ್ತಿಲ್ಲ, ಡಿಲೇ ಆಗ್ತೈತಿ. ಏನೋ ಒಂದು ಕಾರಣದಿಂದನೇ ನಿಮ್ಗೆ ಭೇಟಿ ಆಗ್ಬೇಕು ಅಂದ್ರೆ ಆಗಾಕತ್ತಿಲ್ಲ. ಸ್ಟ್ರಗಲ್ಸ್ ಅದಾವ್ರ ಜೀವನದೊಳಗೆ. ಹ್ಞೂ ಹ್ಞೂ ಇವನ್ನೆಲ್ಲದ್ರ ಬಗ್ಗೆ ನಿನ್ನೆ ರಾತ್ರಿ ಈ ರಿಲೇಷನ್ಶಿಪ್ ಬಗ್ಗೆನ ಅವರು ಯೋಚನೆ ಮಾಡ್ತಿದ್ರು. ಸಡನ್ನಾಗಿ ಬಂದು ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕನ್ನೋ, ಹೋಗಿ ನಾನು ಭೇಟಿ ಆಗ್ಬಿಡ್ಲಾ, ಏನೋ ಒಂದಿಷ್ಟು ಹೇಳೋದೈತಿ ಅದನ್ನು ಹೇಳ್ಬಿಡ್ಲಾ ಅಂದ್ರೆ ಕಮ್ಯುನಿಕೇಷನ್ ಅದು ಆ್ಯಕ್ಷನ್ಸ್ ತೊಗೊಳಕ್ಕೆ ಆಗ್ತಾ ಇಲ್ಲ ಅವರಿಗೆ. ಹಾಗಾಗಿನೂ ಈ ರಿಲೇಷನ್ಶಿಪ್ ಬಗ್ಗೆ ಅವ್ರಿಗೆ ಸ್ವಲ್ಪ ಬೇಜಾರಾಗೈತಿ. ಇಲ್ಲಿ ನೀವು ಬ್ರೇಕಪ್ನ ಆಗಿರ್ಬೋದು ಭಾಳ ಜನರಿಗೆ, ಇಲ್ಲೇ ಮನಸ್ಸು ನೋವಾಗೈತೆ. ಒಟ್ಟು ಟೋಟಲ್ ಬ್ರೇಕಪ್ ಅಂತ ಹೇಳಲ್ಲ ನಾನಿಲ್ಲೇ, ಯಾಕಂದ್ರೆ ಬ್ರೇಕಪ್ಪಿಂದ ಇಲ್ಲಿ ಎನರ್ಜಿ ಇಲ್ಲ. ಏನೋ ಕಾರಣಗಳಿಂದ ಜೀವನದೊಳಗೆ ಅವ್ರು ನಿಮ್ಮ ಭೇಟಿ ಆಗ್ಬೇಕಂತಾರೆ ನೀವು ಹಾಕತ್ತಿಲ್ಲ, ಬಟ್ ನೀವು ಅದಿರಿ ಭಾಳ ಸ್ಟ್ರಿಕ್ಟ್ ಅದಿರಿ. ಹ್ಞೂ ಹಾಗಾಗಿ ಮನಸ್ಸು ನೋವಾಗ್ಯಾವ ಇಲ್ಲಿ. ಓವರಾಲ್ ಆಗಿ ರಿಲೇಷನ್ಶಿಪ್ ಒಳಗೆ ಮನಸ್ಸು ಭಾಳನ ಭಾಳ ನೋವಾಗೈತಿ. ಅವ್ರಿಗೆ ಅನಿಸ್ತಿರ್ಬೋದು ಇದು ಒಂಥರ ನೀವು ಅವ್ರನ್ನ ಬಿಟ್ಟ ಹೋಗ್ಬಿಟ್ರಿ, ಈ ಈ ರಿಲೇಷನ್ಶಿಪ್ ಒಳಗೆ ನೀವು ಅಬ್ಸೆಂಟ್ ಆಗ್ಬಿಟ್ರಿ, ನೀವೆಲ್ಲೂ ಕಾಣಕತ್ತಿಲ್ಲ. ಯಾಕಂದ್ರೆ ನೀವು ಮೋಸ್ಟ್ಲಿ ನೀವು ಮೆಸೇಜ್ ಮಾಡ್ತಿದ್ರಿ ಅನಿಸುತ್ತೆ ಫಸ್ಟಿಗೆ, ನೀವು ಕಾಲ್ ಮಾಡ್ತಿದ್ರಿ ಯಾವಾಗಾರ ಇರಲಿ, ನಿಮಗೆ ಟೈಮ್ ಸಿಕ್ಕಾಗ ಏನೋ ಒಂದು ಸುಮ್ಮನೆ ನೋಡಾಕರ. ಬಟ್ ಈಗ ನೀವು ಪಾಡಿ ನೀವು ಸುಮ್ಮನೆ ಆಗ್ಬಿಟ್ರಿ ಅನಿಸುತ್ತೆ. ಹಾಗಾಗಿ ಮನಸ್ಸಿಗೆ ನೋವು ಭಾಳ ಆಗೈತಿ ತ್ರೀ ಆಫ್ ಸೋರ್ಸ್ ಎನರ್ಜಿಯಿಂದ. ಮನಸ್ಸು ನೋವು ನಿನ್ನೆ ರಾತ್ರಿ ಅವ್ರಿಗೆ ನೋವಾಗಿತ್ತು, ಮನಸ್ಸಿಗೆ ನೋವಾಗಿತ್ತು. ಮೋಸ್ಟ್ಲಿ ಅತ್ತಾರ ಅವ್ರು ಮನಸ್ಸು ಪೂರ್ವಕವಾಗಿ ಅಳ ಅಳ್ಬೇಕಂದ್ರೆ ಕೆಲವೊಂದು ಸಲ ಅಳು ಬರಲ್ಲ, ಆ ರೀತಿಯಾದಂಥ ಇದು ಕಾರ್ಡ್ ಇದೆ three of swords. So next action ಒಳಗೆ ಅವ್ರು ನೋಡಿದ್ರೆ ಅಂದ್ರೆ ನಿಮ್ಗೆ ಬರ್ಬೇಕು, ನಿಮ್ಗೊಂದು ಕಮಿಟ್ಮೆಂಟ್ ಕೊಡಬೇಕು, ತಮ್ಮ ಭಾವನೆಗಳನ್ನೆಲ್ಲ ಹೇಳ್ಕೊಬೇಕು. Knight of cups. But some struggles are there in this relationship. Okay, they feel this is world. ಒಂದು ನೀವಿಬ್ರು ಒಂದ್ಸಲ ಸೇರಿಬಿಟ್ರಿ ಅಂದ್ರೆ, ಇಬ್ರು ಸೇರಿದ್ರೆ ಸೆನ್ಸ್ ಇಬ್ರು ಭೇಟಿ ಆದ್ರಿ, ಮಾತಾಡ್ಕೊಂಡ್ರಿ, ಇಬ್ರು ಜೀವನದಾಗ ಒಂದು ಬಂದ್ರಿ ಅಂದ್ರೆ, ಯಾಕಂದ್ರೆ ಇಲ್ಲಿ ಭೇಟಿಯಾಗಕ್ಕೂ ಆಗಕತ್ತಿಲ್ಲಲ್ಲ. ಸೊ ಇದು ಒಂದು ಕಂಪ್ಲೀಷನ್, ಇದು ನಂದು ಒಂದು ಜೀವನನೇ ಕಂಪ್ಲೀಟ್ ಆತು, ನಂದು ವರ್ಲ್ಡ್ ಕಂಪ್ಲೀಟ್ ಆತು ಇರ್ತದಲ್ಲ ಒಬ್ಬೊಬ್ರಿಗೆ ವಿಶ್ ಫುಲ್ಫಿಲ್ಮೆಂಟ್. ಇದು ನಂದು ಇದೊಂದು ಕೆಲಸ ಆಗ್ಬಿಟ್ರೆ ನನಗೆ ನನ್ನ ಜೀವನದಾಗ ಎಲ್ಲ ಐತಿ, ನನ್ನ ಜೀವನದಾಗ ಇದೊಂದು ಮಿಸ್ಸಿಂಗ್ ಐತಿ, ಹಂಗೆ ಅವ್ರ ಜೀವನದಾಗ ಎಲ್ಲ ಐತಿ. ನೀವೊಬ್ರು ಅದ್ರೊಳಗೆ ಬಂದು ಹಿಂಗೆ ಸೇರ್ಕೊಂಡ್ಬಿಟ್ರಿ ಅಂದ್ರೆ it is a completion ಅವರಿಗೆ. ಸೊ ಅದೊಂದು ನಂದು ಲಾಸ್ಟ್ ಇಚ್ಛಾ ಅಂತಾರಲ್ಲ, ಹಾಂ ನನ್ನ ಜೀವನದಾಗ ಇದೊಂದು ಆಗ್ಬಿಟ್ರೆ ನೋಡ್ರಿ, ನಾ ಎಲ್ಲ ನನ್ನ ಜೀವನದಾಗ ಸಿಕ್ಕಷ್ಟು ಖುಷಿ ಆಕತ್ ನನಗೆ ಅಂತವಲ್ಲ, ಹಂಗೆ ನೀವು ಅದಿರಿ ಅವರಿಗೆ ಒಂಥರ the world. ಯಾ ಇದನ್ನ ಕ್ಲೇಮ್ ಮಾಡ್ರಿ the world. ಯಾಕಂದ್ರೆ ಇಲ್ಲೇ ಟೆನ್ ಆಫ್ ಪೆಂಟಕಲ್ಸ್ ಬಂತ, the world ಐತಿ. ಇಲ್ಲಿ ನೋಡೋಣ ಇಲ್ಲಿ ಏನೈತಿ ಅಂತ. ಸಿ ಕಿಂಗ್, ಇಲ್ಲಿ ಕ್ವೀನ್ ಬರ್ಬೇಕಂತ ಭಾಳ ಆಸೆ ಐತೆ ಅವರಿಗೆ. ಬಟ್ ಇಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಅದಾವು, ಅವರಿಗೆ ಬಂದು ಬೆಟ್ಟಾಗಕ್ಕೆ ಆಗಕತ್ತಿಲ್ಲ, ನಿಮ್ಮನ್ನ ಮಾತಾಡ್ಸಕ್ಕೆ ಆಗಕತ್ತಿಲ್ಲ, ಕಷ್ಟ ಭಾಳ ಐತಿ. ಹಾಗಾಗಿ ಮನಸ್ಸು ಭಾಳ ಅಳ್ತತ್ ಅವ್ರದ್ದು.
ಮನಸ್ಸು ಅಳ್ತತಿ. ಓಕೆ, ಕಣ್ಣಾಗ ನೀರು ಬರೋದಲ್ಲ, ಮನಸ್ಸು ಅಳ್ತತಂತಲ್ಲ, ಹೃದಯ ಅಳ್ತತಿ. ಹಂಗೆ ಅಳ್ತಾ ಇತ್ತು ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ, ಹೃದಯ ಅಳ್ತಾ ಇತ್ತು. ಬೇಗ ಬರಲಿ ಅಂತ ದೇವ್ರನ್ನ ಬೇಡ್ಕೊಳೋಣ. ಓಕೆ, ಯಾರ್ಯಾರ ವ್ಯಕ್ತಿಗೆ ಸಲುವಾಗಿ ಕಾಯ್ತಿದ್ರೆ. ಓಕೆ, ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರ? I am in another ರಿಲೇಷನ್ಶಿಪ್ನ I want to move on. Okay, so ಇಲ್ಲಿ ಯಾಕೆ ಬರೋಕ್ಕಾಗಕತ್ತಿಲ್ಲ ಅಂದ್ರೆ ಅವರು ಇನ್ನರ್ ರಿಲೇಷನ್ಶಿಪ್ ಒಳಗದಾರ. ಮ್ಯಾರಿಡ್ ಮ್ಯಾನ್ ಇರ್ಬೋದು, ಮ್ಯಾರಿಡ್ ಮ್ಯಾನ್ ಇರ್ಬೋದು, ಅಥವಾ ಯಾವುದೋ ಇನ್ನೊಂದು ನೀ ಅಂದ್ರೆ ನಿಮ್ಮ ನೀವು ಸಿಗೋದಕ್ಕಿಂತ ಮುಂಚೆ ಅವ್ರಿಗೆ ಇನ್ನೊಬ್ರು ಯಾರೋ ಸಿಕ್ಕಿರ್ಬೋದು, ಅಲ್ಲೊಂದೇನೋ ಸಿಕ್ಕಾಕೊಂಡಿರ್ಬೋದು, ಹಾಗೂ ಇರ್ಬೋದು. ಕೆಲವೊಂದು ಏನೋ ಪ್ರಾಬ್ಲಮ್ಸ್ ಇಲ್ಲಿ. ಓಕೆ, ಸೊ ನನಗೆ ಮೂವ್ ಆನ್ ಆಗಬೇಕು ಅಂತ ಐತಿ ಜೀವನದಾಗ, ಅಲ್ಲಿಂದನೂ ಮೂವ್ ಆನ್ ಆಗಬೇಕು, ಅಲ್ಲಿಂದನೂ ಮೂವ್ ಆನ್ ಆಗ್ಬೇಕು ಅವರು. ಓಕೆ, ಯಾಕಂದ್ರೆ ಇದೆಲ್ಲ ನೋಡಿದ ಮೇಲೆ ಇದನ್ನು ನಾವು ರಿಲೇಟ್ ಮಾಡ್ಬೇಕಂದ್ರೆ ಅಲ್ಲಿಂದ ಮೂವ್ ಆನ್ ಆಗ್ಬೇಕು ಅವ್ರ ಜೀವನದಾಗ, ಯಾಕಂದ್ರೆ ಅವ್ರು ಬೇರೆ ರಿಲೇಷನ್ಶಿಪ್ ಒಳಗಂದ್ರೆ. ಸೊ ಹಾಗಾಗಿನೂ ನಿಮ್ಮ ಹತ್ರ ಮಾತಾಡ್ಸಕ್ಕೆ ಆಗಕತ್ತಿಲ್ಲ ಇದಿರ್ಬೋದು. ಇಲ್ಲಿ I am confused between my goals and this relationship, give some time. So ಅವ್ರದ್ದು ಜೀವನದೊಳಗೆ ಕೆಲವೊಂದು ಗೋಲ್ಸ್ ಅದಾವ ಅಂತ, ಅದು ಮತ್ತು ಈ ರಿಲೇಷನ್ಶಿಪ್ ಕನ್ಫ್ಯೂಷನ್ ಭಾಳ ಐತಿ. ಮತ್ತು ಇಲ್ಲಿ ಬೇರೆ ರಿಲೇಷನ್ಶಿಪ್ಪನ್ನು ಅಂತಾರೆ, ಬೇರೆ ರಿಲೇಷನ್ಶಿಪ್ ಅಂದ್ರೆ ಇನ್ನೊಬ್ಬರು ಇರ್ಬೋದು, ಅವ್ರು ನಿಮ್ಮ ಬದಲಿ ಅವ್ರ ಜೀವನದಾಗ ಇರ್ಬೋದು. ಓಕೆ, ಅದನ್ನು ಬಿಟ್ಟು ಬರೋಕೆ ಕಷ್ಟ ಆಗ್ತಿರ್ಬೋದು. ಇಲ್ಲ ಮನೆ ಒಳಗೆ ಯಾರಾದರೂ ರಿಲೇಷನ್ಶಿಪ್, ತಾಯಿ ತಂದೆ ಮಕ್ಕಳು, ಅದನ್ನು ಸ್ವಲ್ಪ ಕನ್ಫ್ಯೂಸಿಂಗ್ ಐತಿ ಇಲ್ಲಿ. ಸೊ ನನಗೆ ಸ್ವಲ್ಪ ಟೈಮ್ ಕೊಡು ಅಂತ ಕೇಳ್ತಿದಾರೆ ನೋಡ್ರಿ. I always I always had a sick some secrets, now you know many of them but not all. Okay, ಅವ್ರ ಅವ್ರ ಹತ್ರ ಭಾಳ ಸೀಕ್ರೆಟ್ಸ್ ಇದ್ವಂತ, ಅದು ಆಲ್ರೆಡಿ ನಿಮಗೆ ಕೆಲವೊಂದು ಗೊತ್ತಾಗ್ಯಾವಂತ, ಬಟ್ ಇನ್ನೂ ನನ್ನ ಹತ್ರ ಸೀಕ್ರೆಟ್ಸ್ ಅದಾವ ಅಂತ ಹೇಳ್ತಿದ್ದಾರೆ. ಓಕೆ, ಇರಲಿ, ಏನು ಮಾಡೋದೈತಿ. Our relationship best in the world and hope it remained so. Okay, ನಮ್ಮ ರಿಲೇಷನ್ಶಿಪ್ ಬೆಸ್ಟ್ ಇತ್ತು ಜಗತ್ನಾಗ, ನಮ್ಮಿಬ್ಬರ ರಿಲೇಷನ್ಶಿಪ್ ಹಂಗೆ ಇದ್ದಿದ್ರೆ ಭಾಳ ಚೆನ್ನಾಗಿತ್ತು ಅಂತ ಯೋಚನೆ ಮಾಡ್ತಿದ್ರು ನಿನ್ನೆ. No scope left in this relation, let me go please. ಯಾಕಂದ್ರೆ ನೀವು ಭಾಳ ಇಷ್ಟಪಟ್ಟವ್ರನ್ನ ಮನಸ್ಸಿಂದ ಹಿಡ್ಕೊಂಡ್ಬಿಟ್ರೆ ಅನ್ಸತ್ತಿಲ್ಲ. ಹಾಂ, ಈ ರಿಲೇಷನ್ಶಿಪ್ ಒಳಗೆ ಮೋಸ್ಟ್ಲಿ ನನಗೆ ಏನು ಉಳ್ದಿಲ್ಲ, ನನ್ನ ಬಿಟ್ಟು ಬಿಡು ಅಂತಲೇ ಕೇಳ್ತದಾರ ನೋಡ್ರಿ. ಕೆಲವೊಬ್ಬರಿಗೆ ಲಾಸ್ಟ್ ಕಾರ್ಡ್ ತೆಗಿತಾನೆ. I am really and truly attracted toward you, please be with me forever. ನಾನು ನಿಂಗೆ ಭಾಳ ಅಟ್ರಾಕ್ಟ್ ಆಗೇನಿ ನಿನ್ನ ಜೊತೆಗೆ, ನನ್ನ ಜೊತೆಗೆ ಯಾವಾಗಲೂ ಇರೋ ಅಂತನ ಅವ್ರ ಯೋಚನೆ, ನಿನ್ನೆ ಅವ್ರ ಭಾವನೆಗಳಿವೆಲ್ಲ. Okay, your feelings are for me are fake, that's why I am afraid ಅಂತ. ಕೆಲವೊಬ್ರು ಯಾರೋ ಇಲ್ಲದಾರ ಕೂತು ನಿಮ್ಮ ಫೀಲಿಂಗ್ಸ್ ಫೇಕ್ ಅಂತ ಅವ್ರಿಗೆ ಅನಿಸ್ತಂತ, ಹಂಗಾಗಿ ಅವ್ರಿಗೆ ಹೆದರಿಕೆ ಆಗದಂತ ಹೇಳ್ತಿದಾರೆ ಇಲ್ಲಿ ಬಾಟಮ್ ಆಫ್ the deck ಒಳಗೆ. ಓಕೆ, ಸೊ ಇಲ್ಲಿ ನೋಡ್ರಿ ಏನೇನು ಅಂದ್ಕೊಂಡ್ರೆ ಅವ್ರಿಗಿಲ್ಲೇ.
ಬೇರೆ ಯಾರ ಬಂದಾರ ಹಂಗಾಗಲ್ಲ ಬರೋಕ್ಕಾಗಲ್ಲ ನನಗೆ, ಕನ್ಫ್ಯೂಸ್ ಐತಿ, ಕ ಇದ್ರಾಗ ಕನ್ಫ್ಯೂಷನ್ ಅದಾವ ನನಗೆ ಈ ರಿಲೇಷನ್ಶಿಪ್ ಒಳಗೆ. ಸೀಕ್ರೆಟ್ಸ್ ಅವ್ರದ್ದು ಕೆಲವೊಂದು ತಿಳ್ಕೊಂಡಿರಿ, ಇನ್ನೂ ಅದಾವು ಭಾಳ ಸೀಕ್ರೆಟ್ ಅವ್ರ ಜೀವನದಾಗೇನು. ಹ್ಞೂ ಬಟ್ ಇದೇ ರಿಲೇಷನ್ಶಿಪ್ ಭಾಳ ಬೆಸ್ಟ್ ಐತಿ, ಹಂಗೆ ಇದ್ರೆ ಭಾಳ ಚೆನ್ನಾಗಿತ್ತು ಅಂತ ಅನಿಸ್ತೈತಿ. ನಿಮ್ಮ ನೀವಂದರೆ ಇಷ್ಟ, ನಿಮ್ಮ ಕಂಡು ಭಾಳ ಅಟ್ರ್ಯಾಕ್ಟ್ ಆಗ್ಯಾರ. ಪ್ಲೀಸ್ ನನ್ನ ಜೊತೆಗಿರು, ಎಲ್ಲೇ ಇರು, ದೂರ ಇರು, ಹೆಂಗಾರ ಇರು, ನನ್ನ ಜೊತೆಗಿರು. ಓಕೆ, ಟೆಲಿಪತಿಕಲಿ ಹ್ಞೂ ಟೆಲಿಪತಿಕಲಿ ಅಂದ್ರೆ ಗೊತ್ತಾ? ಇನ್ನೊಂದ್ಸಲ ಹೇಳೋಣ ಅಂತ. ಬಟ್ ಈಗ ಅನ್ನಿಸ್ತಾ ಇತ್ತು ಅವರಿಗೆ ಏನೂ ಹೋಪ್ಸ್ ಉಳಿಲಿಲ್ಲ ನಾವು ಇದು ರಿಲೇಷನ್ಶಿಪ್. ಬಟ್ ಸ್ಟಿಲ್ ಏನೇ ನಿನ್ನೆ ರಾತ್ರಿ ಅನ್ಕೊಳಕತ್ತಿದ್ದಿದ್ದೆಲ್ಲ, ಸೊ ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ ಹೋಪ್ಸ್ ಇಟ್ಕೋರಿ ಎಲ್ಲರೂ. ಅವ್ರಿಗೆ ಅನ್ಸಕತ್ತಿದ್ದಿದ್ದು, ನಿಮಗೆ ಅನ್ನಿಸ್ಬೇಕಲ್ಲ ಹಂಗೆ. ಸೊ ಯೂನಿವರ್ಸ್ ಕಡೆಯಿಂದ ನಿಮ್ಗೆ ನನ್ನ ವ್ಯೂವರ್ಸಿಗೆ ಗೈಡೆನ್ಸ್ ಏನು, ಗೈಡೆನ್ಸ್ ಏನು, ಗೈಡೆನ್ಸ್ ಏನು? Leap, you go first, the universe will catch you. Hope ಇಟ್ಕೊಳ್ರಿ ಅಂದ್ರೆ ಹೋಪ್ ಅಂತ ಲೀಪ್ ಅಂತ. ಓಕೆ, ಹೋಪ್ ಫೇತ್ ಇಟ್ಕೊಳ್ರಿ ಯಾವಾಗಲೂ. ಒಂದು ಸ್ಟೆಪ್ ತೊಗೊಳ್ರಿ ಮುಂದೆ ಜೀವನದಾಗ, ಒಂದೊಂದು ಸ್ಟೆಪ್, ಹೆದರ್ಬೇಡ್ರಿ. ಅದಕ್ಕಾದ್ರೂ ಯೂನಿವರ್ಸ್ ನಿಮಗೆ ಹೆಲ್ಪ್ ಮಾಡೇ ಮಾಡ್ತದೆ ಅಂತ. ಅದು ಏನೇ ಇರ್ಬೋದು ಜೀವನದಾಗ, ರಿಲೇ ಇದು ರಿಲೇಷನ್ಶಿಪ್ ಅಂತ ಹೇಳೋಕ್ಕಾಗೋದಿಲ್ಲ, ಓವರ್ ಆಲ್ ನಿಮ್ಮ ಜೀವನ ಅಂತ ಹೇಳ್ತದೆ. Stressed, what lights you up. ಭಾಳ ಸ್ಟ್ರೆಸ್ ಆಗಿರೋ ಅನಿಸುತ್ತೆ ನನ್ನ ವ್ಯೂವರ್ಸ್. ಹಾಂ, ಭಾಳ ಅಂದ್ರೆ ಭಾಳ ಸ್ಟ್ರೆಸ್ ಆಗಿರಿ. ಸೊ ನಿಮಗೆ ಏನು ಖುಷಿ ಕೊಡ್ತತಿ, ನಿಮ್ಮನ್ನು ಲೈಟ್ ಅಪ್ ಏನು ಮಾಡ್ತತಿ, ನಿಮ್ಮ ಜೀವನದಾಗ ಒಂದು ಮತ್ತು ಉತ್ಸಾಹ ಏನು ತರ್ತತಿ, ಪ್ಲೀಸ್ ಅದನ್ನು ಮಾಡಿರಿ, ಅಂದರೆ ಹೊರಗೆ ಬರ್ರಿ. The age of light, you have been trained for this for life times. ಯಾವಾಗಲೂ ಖುಷಿಯಿಂದ ಇರಬೇಕು. ಹಾಂ, ಹಿಂಗೆ ಸ್ಟ್ರೆಸ್ ಮಾಡ್ಕೊಂಡು ಕುಂದ್ರಬಾರ್ದು. ಏನೇ ಬರಲಿ ಅತ್ತೆ ಬರಲಿ ಅದನ್ನು ನಾವು ಪಾಸಿಟಿವ್ ಒಳಗೆ ತೊಗೋಬೇಕನ್ನೋದನ್ನು ನೀವು ಈಗ ಕಲಿಯಾಕತ್ತಿಲ್ಲ. ಲೈಫ್ ಟೈಮ್ಸ್ ಅಂದ್ರೆ ಜನ್ಮ ಜನ್ಮಗಳಿಂದ ಇದನ್ನು ಕಲ್ಕೊಂಡು ಬರಕನ ನಾವು ಹುಟ್ಟು ಹುಟ್ಟು ಬರ್ತದೇವೆ. ಈಗೂ ಕಲ್ತಿಲ್ಲ ಅಂದ್ರೆ ಮತ್ತೆ ಹುಟ್ಟದ. ಯಾಕಂದ್ರೆ ಯೂನಿವರ್ಸ್ ನಿಮ್ಗೆ ಏನು ಬೇಕು ಅದನ್ನು ಕೊಡಿಸಿ, ಏನು ಬೇಕು ಕೊಡೋದು ಎಸ್ ಬಂತಿಲ್ಲ. Just say yes. Stress ಆಗೀನಿ, ನನ್ನನ್ನು ನಾನು ಖುಷಿಯಾಗಿ ಇಟ್ಕೊತೀನಿ, ನನ್ನನ್ನು ಹೊರಗೆ ಬರ್ತೀನಿ ಸ್ಟ್ರೆಸ್ಸಿಂದ, ಎಸ್ ಎಸ್ ಅನ್ನೋದು ಕಲೀರಿ ಫಸ್ಟ್ ಅಂತ ಹೇಳ್ತದ. ಭಾಳ ಹೆದರ್ತಿದ್ದಾರೆ ಅನಿಸುತ್ತೆ, ಹೆದರ್ಬೇಡ್ರಿ. ಅದಕ್ಕೆ ಬಂದಿರೋದು ಲೀಪ್. ಫಸ್ಟ್ ಒಂದು ಸ್ಟೆಪ್ ತೊಗೋರಿ ಹೊರಗೆ ಬರಾಕ ಅದರಿಂದ. ಹಾಂ, ಯೂನಿವರ್ಸ್, ಇದು ದೇವರು, angels, whatever you call, ಅದೊಂದು ಶಕ್ತಿ ಐತಲ್ಲ ನಮ್ಮನ್ನು ಕಾಪಾಡೋದು, ನಿಮ್ಮ ಹಿಂದೆ ಇರ್ತತಿ. Boundaries, where do you need to establish better boundaries? See, ಜೀವನದಾಗ ಕೆಲವೊಂದು ಸಲ ಬೌಂಡ್ರೀಸ್ ಹಾಕೋಬೇಕು, ಎಲ್ಲಿ ಹಾಕೋಬೇಕು, ಏನು ಮಾಡ್ಬೇಕು ಅನ್ನೋದು ನಾವು ತಿಳ್ಕೊಬೇಕು. ನನ್ನ ಜೀವನದಾಗ ಏನು ಬೇಕು ನನಗೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಒಂದೇ ಒಂದು ಇದಕ್ಕೆ ಒಂದು ಸಣ್ಣ ಏನೋ ವಿಷಯಕ್ಕೆ ಇಟ್ಕೊಂಡು ದೊಡ್ಡ ದೊಡ್ಡ ವಿಷಯಗಳು ಮುಂದೆ ಜೀವನದಾಗ ಹಾಕಿರ್ತಾವೆ. ಅದನ್ನು ನಾವು ಲಕ್ಷ್ಯ ಕೊಟ್ಟಿಲ್ಲ ಅಂದ್ರೆ ಇದೊಂದು ವ್ಯಕ್ತಿಗೆ, ಇದೊಂದು ವ್ಯಕ್ತಿಗೆ, ಇದೊಂದು ವ್ಯಕ್ತಿಗೆ ಭಾಳ ಜನ ಇರ್ತೀರಂಗೆ. ಇದೊಂದು ವ್ಯಕ್ತಿ ಭಾಳ ಪ್ರೀತಿ ಮಾಡಿಬಿಟ್ಟನ್ರಿ, ಅವ್ರು ಏನು ಬೇಕಾದ್ ಮಾಡಲಿ, ನಿಮ್ಮನ್ನು ಹೆಂಗಾರ ಟ್ರೀಟ್ ಮಾಡಲಿ, ನನಗೆ ಅದೇ ವ್ಯಕ್ತಿ ಬೇಕು. ಅಲ್ಲಿ ದೇವ್ರು ನಿಮ್ಗೆ ಇನ್ನೂ ಚಲೋ ಚಲೋ ನಿಮ್ಮನ್ನು ಚಲೋ ಟ್ರೀಟ್ ಮಾಡೋಣ ಇಟ್ಟಿರ್ತಾನೆ ಜೀವನ.
ನೀವು ಅದ್ರ ಕಡೆ ಲಕ್ಷನೇ ಕೊಡಂಗಿಲ್ಲ. ಸೊ ಅದಕ್ಕೆ ಇಲ್ಲೇ ಲೀಪ್ ಅಂತ ಮಾಡ್ರಿ, ಬೌಂಡ್ರೀಸ್ ಮಾಡ್ರಿ, ಎಸ್ ಅಂತ ಮಾಡ್ರಿ, the age of light ಮಾಡ್ರಿ. ಇದೇ ಕಂಪಲ್ಸರಿ ಎಲ್ಲರೂ ಇದನ್ನು ಮಾಡ್ರಿ. The world card. Okay, so helpful ಆತ ಅನ್ಕೊಂತ ಇವತ್ತಿನ ರೀಡಿಂಗನ್ನು ಮುಗ್ಸೋಣಂತ. ಆಮೇಲೆ ನಿಮ್ಮ ವ್ಯಕ್ತಿ ಭಾಳ ಬೇಜಾರು ಮಾಡ್ಕೊಂಡಾರಲ್ಲ, ನೋವಾಗೆ ಬ ನೀನು ಬೇಜಾರು ಮಾಡ್ಕೊಂಡಾರ, ಅವ್ರಿಗೆ ಅದನ್ನು ಹೊರಗೆ ಬರಾಕ ಒಂದು ಸ್ಟೆಪ್ ತೊಗೊಳಕ್ಕಾಗಿ ದೇವ್ರವರಿಗೆ ಒಂದು ಶಕ್ತಿ ಕೊಡಲಿ ಅಂತ ನೀವು ಇಲ್ಲಿ ಕೇಳ್ಕೊಬೋದು, ಕ್ಲೇಮ್ ಮಾಡ್ಕೋಬೋದು. Okay, so thank you for being with me. Awaken Tarot with Nikitha. ಇದು ನಿಮ್ಮದಾದಂಥ ಸ್ಪೇಸ್. ಇಲ್ಲಿ ಡೈಲಿ ಕನ್ನಡ ಒಳಗೆ ನಿಮ್ಗೆ ಟ್ಯಾರೋ ಸಿಗ್ತೈತಿ. ನಿಮ್ಗೆ ಏಂಜಲ್ ಕಡೆಯಿಂದ ಗೈಡೆನ್ಸ್, ಯೂನಿವರ್ಸ್ ಕಡೆಯಿಂದ ಮೆಸೇಜಸ್ಸು, ಟ್ಯಾರೋ ಕಾರ್ಡ್ಸ್ಗಳಿಂದ, ಒರಾಕಲ್ ಕಾರ್ಡ್ಸಿಂದ ನಿಮಗೆ ಗೈಡೆನ್ಸ್ ಸಿಗ್ತೈತಿ. ಸೊ ಎಲ್ಲನೂ ಉಪಯೋಗಿಸ್ಕೊಂಡು ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ರಿ, ನಿಮ್ಮ ಜೀವನ ಅಪ್ಗ್ರೇಡ್ ಮಾಡ್ಕೊಳ್ರಿ, ಖುಷಿಯಾಗಿರೋದು ಕಲೀರಿ, ನೆಮ್ಮದಿಯಾಗಿರೋದು ಕಲೀರಿ. ಲಾಸ್ಟಿಗೆ ಬರೋದು ಇದು ಒಂದೇ. ಓಕೆ, ಹೋಗೋ ಮುಂದೆ ಏನು ತೊಗೊಂಡು ಹೋಗಂಗಿಲ್ಲ, ಬರೋ ಮುಂದೆ ಏನು ತಂದಿಲ್ಲ. ನೆಮ್ಮದಿಯಿಂದ ಖುಷಿಯಿಂದ ಅಳ್ಕೊಂತ ಬಂದಿರ್ತೇವೆ, ನಕ್ಕೊಂತ ಹೋಗೋದು ಕಲಿಬೇಕು. ಸೊ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ಮುಗಿಸ್ತಾನೆ. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕಾನೆ. ಅಲ್ಲಿವರೆಗೂ take care of yourself and be happy always. Thank you.